ಹಾಯ್.
ಹಾಯ್.
ಇದು ಇಲ್ಲೊಂದ್ ಸ್ವಲ್ಪ ಕಾಣ್ತೈತ್ರಿ ಇಲ್ಲಿ. ಅದು ಎಲ್ಲ ಇರೋದು ಈ ಕಡೆ ಐತಿ. ಅದ್ರ ಮಕ ಇಷ್ಟೊಂದ್ ಇಲ್ಲೇ ಐತ್ರಿ ಅದು. ಈಗ ಕಾಣವಲ್ರಿ ಮಕ ಅದು.
ಅದು ಅಲ್ಲೇ ಐತಿ ಈಗ.
ಈ ಗಿಡದ ಕಡೆ ಐತ್ರಿ.
ವಾಟರ್.
ಈ ಮೂಲಿ ನೋಡಲ್ ದೊಡ್ಡದೈತಿ.
ನಾಗರಾವಲ್ರಿ?
ತಗೊಳ.
ಇದ ಹಾವರಿ ಅವತ್ತಿಗೆ ಬಂದಿದ್ದು.
ಸರಿ ಲೇ, ಪಟ್ ಅಂತ ಎದ್ದೇಳ್ತದ ನೋಡ್ ಮ್ಯಾಲ ಅದೇನ್ರಿ. ಹೋಗ್ ಹೋಗ್, ಆ ಕಡೆಗೆ ಹೋಗ ಪ್ರಕಾಶ್, ಆ ಕಡೆ ಓಡು ಓಡು.
ರೀ, ವಿಡಿಯೋ ಮಾಡ್ರಿ.
ಯಾವ್ದ್ರ ಅದು ವಾಟ್ರ? ರ್ಯಾಡ. ಅಯ್ಯೋ, ಈ ಕಲರ್ ಒಂದು ಸ್ವಲ್ಪ ಚೇಂಜ್ ಐತಲ್ರಿಪ್ಪ.
ಏನು ಇಲ್ಲಿ ಹಿಡ್ದತ್ತನ್ರಿ?
ಏನ್ ಕಪ್ಪಿ ಇಲ್ಲಿ.
ಹ್ಞೂ.
ಅದ್ರ ತಂಪಿಗೆ ಬಂದತ್ರಿ ಅದು. ಇದ ಹಾವ ತಗೋರಿ ಅವತ್ತು ಇಲ್ಲಿ ಬಂದಿದ್ದು.
ಅನಾಹುತ ದೊಡ್ಡದು.
ಹೊಡಿ ಹೊಡಿ ಬಾ ಅಣ್ಣ.
ಚೀಲ ಕೊಡು.
ಹೊರಗೆ ತಿಂತಾರೆ.
ಫುಲ್ ಕಡಿಮೆ ಮೂಮೆಂಟ್ ಐತ್ರಿ.
ತಡ್ರಿ ಒಂದು ಸ್ವಲ್ಪ.
ನೋಡ್ರಿ, ಮಕ ಹೆಂಗ ಅನ್ಸತೈತ್ರಿ.
ಅಲ್ಲ, ಹಿಸ್ ಅಂಡ್ ಎಲ್ಲ ನಾ ಎಲ್ಲ ಹಾವು ಮಾಡ್ತಾವನ್ರಿ?
ಹೆಂಗ್ರಿ?
ಹಿಸ್ ಅಂತಾವಲ್ರಿ.
ಏ, ಇದು ಅಂದ್ರ ನಾಗರಾಮ್ ಬ್ಯಾರೆನ ಮಾಡ್ತೈತ್ರಿ, ಈ ಅವ ಸ್ವಲ್ಪ ಬ್ಯಾರೆನ ಇರ್ತೈತ್ರಿ.
ಸ್ಮೆಲ್ ಮಾಡ್ತಾವಂತಪ್ಪ, ಏನೋ ಸ್ಮೆಲ್ ಮಾಡೈತಂತ ಹಿಸ್ ಅಂದ್ರೆ ಅವು. ದೊಡ್ಡದೈತೆ, ದಪ್ಪ ಐತೆ ಸ್ವಲ್ಪ. ಕಡಿಯೋಕ್ ಶುರು.
ನಮ್ ಗ್ರೂಪ್ ಹಾಕ್ಬಿಡ್ರಿ.
ಏ.
ಅಲ್ರಿ, ಇವ್ರ ನಮ್ದೊಂದ್ ಗ್ರೂಪ್ ಐತಿ ಇವ್ರದ್ದು.
ಹೌದ್ರಿ?
ಇದು ಅನಿಮೇಟ್ರಾನಿಕ್ಸ್.
ನೋಡ್ರಿ, ಫುಲ್ ಕಡಿಮೆ ಇದ್ರಾಗ ಐತಿ.
ಇವ್ ಸ್ವಲ್ಪ ಸೈಲೆಂಟ್ ಆಲ್ತಾರೆ. ರ್ಯಾಶ್ ಐತಿ ಈಗ. ಗಂಡನ ಏನ್ರಿ? ಮೇಲೆ ಇರ್ಬೇಕಿದ್ ನಂಗೆ ಅನ್ಸಿಬಿಟ್ಟು. ಇಷ್ಟೆಲ್ಲ ರ್ಯಾಶ್ ಐತಿ ಅಂದ್ರೆ ಇದು.
ನೋಡ್ರಿ, ಹೆಂಗ್ ನೋಡತೈತಿ.
ಹುಡುಗರು ನೋಡ್ತೈತಿ.
ಇಲ್ಲ, ಎಷ್ಟು ಪಾಯಿಂಟ್ ಐತ್ ನೋಡದತ್ತೆ. ಏನ?
ಅವ್ರ ಅದನ್ನ ಗ್ರೂಪ್ ಹಾಕ್ತಾರ್ರಿ.
ಭಾರಿ ಡೇಂಜರ್ ಬಿಡ್ರಿ.
ನಾವೆಲ್ಲ ನಾಟಕ ಮಾಡಕ್ ಹೋದ್ರ ಕಷ್ಟ ಆಗ್ತದೆ, ನಡೀತೀನಿ.
ಹಿಡ್ಕೊಂಡಿಲ್ಲ, ಹಿಡ್ಕೊಂಡೈತದ ಏನೋ. ಸುಮ್ಮನೆ ಈ ಕಡೆ, ಸುಮ್ಮನೆ ಈ ಕಡೆ.
ನೋಡ್ರಿ ಹೆಂಗ್ ಬರತೈತ್ರಿ.
ಬಾಲ ಕೈ ಕಡಿತೈತ್ರಿ ಅದು.
ಅದು ಹೊರಗ್ ಬರಾಕೆ ಟ್ರೈ ಮಾಡತ್ತೆ.
ಕಡಿತೈತ್ರಿ, ಆದ್ರ ವಿಷಕಾರಿ ಏನಲ್ರಿ?
ಅಲ್ರಿ, ಈಶಾಕಾರ ಅಲ್ಲ ಅಂತೀರಲ್ಲ, ಯಾ ಹಾವು ಕಡಿದ್ರು ಮನ್ಷ ಬದುಕಂಗಿಲ್ರಿ.
ಪಾಪ ಅಲ್ಲ ಪಾಪ ಅಲ್ಲ, ಅವ್ರೇನು ಸಾಯ್ಸಲ್ ಇಲ್ಲ.
ಏ ಇಲ್ರಿ, ನೀರೋ ಕಡದ್ರ ಏನಾಗಲ್ಲ.
ಗುರುಗಳ ಅಷ್ಟೇ ಹೇಳ್ರಿ ನೀವು ಸ್ವಲ್ಪ ನೀವು ಹೊರಗೆ ತೊಗೊಂಡ್ರೆ ಮತ್ತೆ ಕಾಡಿಸ್ತತ.
ನೋಡ್ರಿ. ಹೌದ್ ತಗೋರಿ, ಅವತ್ತು ಇಲ್ಲೇ ಬಂದಿದ್ದ ಅದು. ನನ್ ಫೋನಾಗ ಇನ್ನೂ ಫೋಟೋ ಅದಾವ.
ಒಂದ್ 6 ಫುಟ್ ಐತೇನ್ರಿ?
ಆಕೈತ್ರಿ.
ಕೋಬ್ರಾನೇ ಏನದ ಕರ ಅಂದ್ರೆ? ಹೌದು, ಅಲ್ಲ ಅನ್ಸುತ್ತೆ.
ನೋಡ್ರಿ ನ್ಯಾಲ್ಗಿ.
ಅಲ್ಲ ಅಲ್ಲ ಅಲ್ಲ, ಕೋಬ್ರಾ.
ವಿಷ ಇಲ್ಲ ಅಂದ್ರು ಅಷ್ಟ್ ಹೆದರ್ಬೇಕು ನೋಡ್ರಿ ಕಡಿತೈತಿ ಅಂತಂದ್ರ.
ಏನ್ ಬಾ.
ಆ ನಮೂನಿ ಮಾಡತತ್ರಿ.
ರ್ಯಾಶ್ ಭಾಳ ಐತ್ರಿ ಇದು.
ಹಾ ಹಾ
ರ್ಯಾಶ್ ಐತ್ರಿ ಸ್ವಲ್ಪ. ಆಲ್ಮೋಸ್ಟ್ ರ್ಯಾಟ್ ಸ್ನೇಕ್ ಇಷ್ಟು ರ್ಯಾಶ್ ಬರಂಗಿಲ್ರಿ,
ಪಾಯ್ಸನಸ್ ಅದು ಮತ್ತೆ
ಹಾ ರೀ.
ಆದ್ರೆ ಸ್ವಲ್ಪ ರ್ಯಾಶ್ ಐತಿ ನೋಡ್ರಿ.
ಅದು ಪಾಯಿಂಟಿಂಗ್ ಏನಿದ್ರು ಅಲ್ಲ. ಅಪ್ಪ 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 ಪಾಯ್ಸನಸ್ ಏನ್ ನಾನ್ ಪಾಯ್ಸನಸ್?
ನಾನ್ ಪಾಯ್ಸನಸ್.
ನಾನ್ ಪಾಯ್ಸನಸ್. ಏ ಏ ತಲೆ ಹಿಡಾತ. ಪಾಯ್ಸನಸ್ ಅದ. ಏ ತೆಗಿಯವಲ್ಲ, ಬಾಯ್ ತೆಗೀತದ, ಬಾಯ್ ತೆಗಿ.
ಯಾವ ಏರಿಯಾ ರೀ ಇದು?
ಕೇಶಾಪುರ.
ಕೇಶಾಪುರ ಸರಸ್ವತಿಪುರಂ
ಕೇಶಾಪುರ ಸರಸ್ವತಿಪುರಂ.
ಫ್ಯಾನ್ಸ್ ಐದಾವ್
ಸರಸ್ವತಿಪುರಂ.
ಗ್ರೀನ್ ಪಾರ್ಕ್.
ಸಮಾಜದಕ್ಕ ಫ್ಯಾನ್ಸ್ ಫ್ಯಾನ್ಸ್.
ಮೈ ಹೆಂಗ್ ನೋಡ್ರಿ.
ಜನರ ಆತಂಕವನ್ನು ದೂರ ಮಾಡಿರುವ ಸ್ನೇಕ್ ಶಿವ ಅವರು.
ಸ್ನೇಕ್ ಶೋ ಬಾರಿ ಐತ್ ಮಂದಿ. ಏ ಹಿಡ್ಕೊತದ.
ಇದು ಎಷ್ಟು ದಿವಸ?
ಅದೇ ಲಾಕ್ ಹಾಕೊಂತ, ಅದೇ ಲಾಕ್ ಹಾಕೊಂತ,
ಒಂದು 2 ತಾಸು ಆತನ್ರಿ ಕುಂತು?
ಎಷ್ಟು? ಒಂದ್ ತಾಸ ಆತ್ ನೋಡ್ರಿ, ಒಂದ್ ತಾಸಿನ ಮ್ಯಾಗ
ಅದೇ ಲಾಕ್.
ಒಂದು
ಆತ್ರಿ.
ಫುಟ್ ಅನ್ಬಿಟ್ಟು ಬಲ.
ತಾಸು ಹಿಂದು, ಒಂದು ತಾಸಿನ ಹಿಂದುಗಡೆ ಇಲ್ಲಿ ಗಾರ್ಡನ್ನಲ್ಲಿ ಬಂದು
ಚೆಕ್ ಮಾಡಿ.
ಪಾವ್ರಿ ಸರ, ಒಂದ್ 6-7 ಫುಟ್ ಐತ್ರಿ.
ಕುಂತಿರುವಂತಹ ಹಾವು.
ಹೌದ್ರಿ.
ಹೌದು.